ತೇಜಸ್ವಿನಾವಧೀತಮಸ್ತು. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಗೌರಿ ಭೀಮರೋಳ್. ನಾನು ಕರ್ನಾಟಕ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನಿಂದು ಅಕ್ಕ ಮಹಾದೇವಿಯವರ ಬಗ್ಗೆ ಪ್ರಬಂಧ ಮಂಡನೆ ಮಾಡುತ್ತಿದ್ದೇನೆ. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಆದ್ಯರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನಯ್ಯನ ಚಿಂತೆಯಲ್ಲದೆ ಲೋಕದ ಮಾತು ನಮಗೇತಕಣ್ಣ. ದಾರ್ಶನಿಕ ದೇವಗಂಗೆ, ಕವಿ ಕೋಗಿಲೆ, ವೀರ ವಿರಾಗಿಣಿ ಅಕ್ಕ ಮಹಾದೇವಿ ಸ್ತ್ರೀ ಕುಲಕ್ಕೆ ಮುಕುಟಮಣಿ. ಎದುರಾದ ಸಂಕಷ್ಟಗಳನ್ನೆಲ್ಲ ಜಯಿಸಿ ಉನ್ನತ ಗುರಿ ಮುಟ್ಟಿದ ದೇವ ತರಂಗಿಣಿ. ಸ್ತ್ರೀಗೆ ವಿವಾಹವೊಂದು ಶ್ರೀರಕ್ಷೆಯಲ್ಲ. ಸ್ತ್ರೀ ಎಂದರೆ ಅಡುಗೆ ಮಾಡುವ ಯಂತ್ರ, ಭೋಗದ ಗೊಂಬೆ, ಮಕ್ಕಳನ್ನು ಹೆರುವ ಸಾಧನ ಎಂದೆಲ್ಲ ಭಾವಿಸಿದವರಿಗೆ ಸವಾಲಾಗಿ ಸ್ತ್ರೀಯು ಪುರುಷನಂತೆ ಆಧ್ಯಾತ್ಮಿಕ ಪಥದಲ್ಲಿ ಸಾಗಬಲ್ಲಳು, ಕಠಿಣತಮವಾದ ಯೋಗ ಮಾರ್ಗದಲ್ಲಿ ಯಶಸ್ಸು ಗಳಿಸಬಲ್ಲಳು ಎಂಬುದನ್ನು ಸಾಧಿಸಿ ತೋರಿಸಿದ ಮಹಿಮಾನ್ವಿತೆ ಅಕ್ಕ ಮಹಾದೇವಿ. ಕನ್ನಡದ ಪ್ರಥಮ ಕವಯಿತ್ರಿಯಾದ ಅಕ್ಕ ಮಹಾದೇವಿಯು ಸರಳವೂ ಸುಂದರವೂ ತಾತ್ವಿಕವೂ ಆದ ಶೈಲಿಯಲ್ಲಿ ವಚನಗಳನ್ನು ಬರೆದಿದ್ದು ವಚನ ಸಾಹಿತ್ಯದಲ್ಲಿ ಗಣ್ಯವಾದ ಸ್ಥಾನವನ್ನು ಪಡೆದಿವೆ. ಚನ್ನಮಲ್ಲಿಕಾರ್ಜುನ ದೇವ, ಚನ್ನಮಲ್ಲಿಕಾರ್ಜುನ ದೇವರ ದೇವ ಇವೆರಡೂ ಅಕ್ಕ ಮಹಾದೇವಿಯವರ ವಚನ ಮುದ್ರಿಕೆಗಳು. ಬಾಲ್ಯದಲ್ಲಿ ಶಿವನ ಆರಾಧಕರಾಗಿದ್ದಾಗ ಶಿವನ ಪ್ರತಿರೂಪವಾದ ಶ್ರೀಶೈಲದ ಚನ್ನಮಲ್ಲಿಕಾರ್ಜುನನ ಅಭಿಮಾನಿಯಾಗಿ ಶಿವನ ಸಂಕೇತವಾಗಿ ಚನ್ನಮಲ್ಲಿಕಾರ್ಜುನ ದೇವ ಬಳಸಿದ್ದಾರೆ. ಈ ಮಹತ್ವದ ಬದಲಾವಣೆಯನ್ನು ಗುರುತಿಸಿದವರು ಶರಣ ಸಚ್ಚಿದಾನಂದ ಚಟ್ನಳ್ಳಿಯವರು. ಕರ್ನಾಟಕ ಸರ್ಕಾರ ಪ್ರಕಟಿಸಿದ ವಚನ ಸಂಪುಟದಲ್ಲೇ ಈ ಬದಲಾವಣೆಯನ್ನು ಗುರುತಿಸಿದ್ದಾರೆ. ಅಕ್ಕ ಮಹಾದೇವಿ 12ನೆಯ ಶತಮಾನದಲ್ಲಿ ವಚನ ಸಾಹಿತ್ಯ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಅವರು ಶಿವನನ್ನು ತನ್ನ ಪತಿಯೆಂದು ಪರಿಗಣಿಸಿ ಲೌಕಿಕ ಜೀವನವನ್ನು ತ್ಯಜಿಸಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆದರು. ಅಕ್ಕ ಮಹಾದೇವಿಯವರ ಜೀವನ ಕಥೆಯು ಅವರ ಆಧ್ಯಾತ್ಮಿಕ ಅನ್ವೇಷಣೆ ಹಾಗೂ ಸಾಮಾಜಿಕ ಕ್ರಾಂತಿಯ ಕಥೆಯಾಗಿದೆ. ಅವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಎಂಬ ಹಳ್ಳಿಯಲ್ಲಿ ನಿರ್ಮಲ ಶೆಟ್ಟಿ ಹಾಗೂ ಸುಮತಿ ದಂಪತಿಗೆ ಮಗಳಾಗಿ ಜನಿಸಿದರು. ನಂತರ ರಾಜ ಕೌಶಿಕನನ್ನು ಮದುವೆಯಾಗಬೇಕಾಯಿತು. ಆದರೆ ಆಕೆಯ ಆಧ್ಯಾತ್ಮಿಕ ಹಾದಿಗೆ ಅಡ್ಡಿಯಾಗಿದ್ದರಿಂದ ಆ ಅರಮನೆಯನ್ನು ತೊರೆದು ಅಲ್ಲಮ ಪ್ರಭುಗಳಿದ್ದ ಅನುಭವ ಮಂಟಪವನ್ನು ಸೇರಿದರು. ಅಲ್ಲಿ ಅವರು ವಚನಗಳನ್ನು ರಚಿಸಿ ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಅವರು ಶಿವನ ಮೇಲಿನ ಪ್ರೀತಿಯಿಂದಾಗಿ ಲೌಕಿಕ ಬದುಕನ್ನು ಧಿಕ್ಕರಿಸಿ ಕೇಶಾಂಬರೆಯಾಗಿ ಅಲೆದರು. ಅವರ ವಚನಗಳು ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆಗಳಾಗಿವೆ. ಅವುಗಳಲ್ಲಿ ಕಾಯಕರನೆ ಕಂದಿದಡೇನಯ್ಯ, ಕಾಯಮಿರ್ರನೆ ಮಿಂಚಿದಡೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನ ದೇವ ನೀನೊಲಿದ ಕಾಯವು ಹೇಗಿದ್ದಡೇನಯ್ಯ, ನೀನೊಲಿದ ಕಾಯವು ಹೇಗಿದ್ದಡೇನಯ್ಯ.
ಈ ವಚನದ ಭಾವಾರ್ಥ, ನನ್ನ ಶರೀರವು ಕಂದಿ ಕುಂದಿ ಕರ್ರಗಾಗಿದ್ದರೇನು, ಮಿರಿ ಮಿರಿ ಮಿಂಚುವಂತೆ ಚಲುವಾಗಿದ್ದಡೇನು? ಅಂತರಂಗ ಶುದ್ಧ ಬಲು ಮುಖ್ಯ. ಅದನ್ನು ಸಾಧಿಸಿದ ಮೇಲೆ ದೇವರ ಕೃಪೆಯಾಗುತ್ತದೆ. ದೇವರ ಕೃಪೆಯಾದ ಮೇಲೆ ದೇವನೊಲಿದ ಶರೀರ ಹೇಗಿದ್ದಡೇನಂತೆ? ಎರಡನೆಯ ವಚನ, ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ಅಂಗ ಶೀತಕ್ಕೆ ಬಿಸಾಡಿದ ಅರುವೆಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು. ಚನ್ನಮಲ್ಲಿಕಾರ್ಜುನ ದೇವ, ಆತ್ಮ ಸಂಗಾತಕ್ಕೆ ನೀನೆನಗುಂಟು, ಆತ್ಮ ಸಂಗಾತಕ್ಕೆ ನೀನೆನಗುಂಟು. ಮಗಳು ಮಹಾದೇವಿಯ ಸ್ಥಿತಿಯನ್ನು ನೋಡಿ ತಾಯಿ ಲಿಂಗಮ್ಮನಿಗೆ ಹೃದಯ ತುಂಬಿ ಬರುತ್ತದೆ, ಕರುಳು ಕಿತ್ತು ಬರುತ್ತದೆ. ನೀನು ಸುಖವಾಗಿ ರಾಜಕುಮಾರಿಯಂತೆ ಬೆಳೆದವಳು, ಹಸಿವಾದರೆ ಏನು ಮಾಡುವೆ? ಬಾಯಾರಿಕೆಯಾದರೆ ಎಂತ ಮಾಡುವೆ? ಚಳಿಯಾದಾಗ ಹೇಗೆ ಸಹಿಸುವೆ? ರಾತ್ರಿ ಮಲಗಲಿಕ್ಕೆ ಏನು ಮಾಡುವೆ? ಒಬ್ಬಂಟಿಯಾಗಿ ಹೇಗೆ ಪ್ರಯಾಣಿಸುವೆ ಎಂದು ತಾಯಿ ಕೇಳಿದಾಗ ಅಕ್ಕ ಮಹಾದೇವಿಯವರು ಹೀಗೆ ಉತ್ತರಿಸುತ್ತಾರೆ. ಅವ್ವ, ಹಸಿವಾದಡೆ ಊರೊಳಗೆ ಯಾರಾದರೂ ಪುಣ್ಯಾತ್ಮರು ಭಿಕ್ಷೆ ನೀಡುತ್ತಾರೆ. ಬಾಯಾರಿಕೆಯಾದರೆ ಕೆರೆ ಹಳ್ಳ ಬಾವಿಗಳಿರುತ್ತವೆ. ಚಳಿಗೆ ಯಾರಾದರೂ ಬಿಸಾಡಿದ ವಸ್ತ್ರಗಳಿರುತ್ತವೆ. ಮಲಗಲಿಕ್ಕೆ ಹಾಳು ದೇಗುಲಗಳಿರುತ್ತವೆ. ನಾನು ಒಬ್ಬಂಟಿಯಲ್ಲ, ನನ್ನ ಆತ್ಮ ಸಂಗಾತಿಯಾದ ಚನ್ನಮಲ್ಲಿಕಾರ್ಜುನ ದೇವನೇ ನನ್ನ ಜೊತೆಗೆ ಸದಾ ಇರುತ್ತಾನೆ. ಮೂರನೆಯ ವಚನ, ಹುಟ್ಟು ಹೊರೆಯ ಕಟ್ಟಳೆಯ ಕಳೆದೆನವ್ವ, ಹೊಣ್ಣು ಮಣ್ಣಿನ ಮಾಯೆ ಮಾಣಿಸಿದನವ್ವ, ಎನ್ನ ತನುವಿನ ಲಜ್ಜೆಯನ್ನುಳುಹಿ ಎನ್ನ ಮನದ ಕತ್ತಲೆಯ ಕಳೆದು ಚನ್ನಮಲ್ಲಿಕಾರ್ಜುನಯ್ಯನ ಒಳಗಾಗಿರುವ ಏನೆಂದು ನುಡಿಸುವಿರವ್ವ, ಏನೆಂದು ನುಡಿಸುವಿರವ್ವ. ನಾನು ಹೆಣ್ಣಾಗಿ ಹುಟ್ಟಿದೆ, ಹೆಣ್ಣೆಂದರೆ ಕೀಳು ಎಂಬ ಸಾಮಾಜಿಕ ಕಟ್ಟಳೆಯ ಕಳೆದೆ. ಶ್ರೀಮಂತ ಮನೆತನದಲ್ಲಿ ಹುಟ್ಟು ಹೊಣ್ಣು ಮತ್ತು ಮಣ್ಣುಗಳ ಪಡೆದಿದ್ದು ಅವುಗಳ ಮಾಯಾ ಆವರಣದಿಂದ ಹೊರಬಂದೆ. ಶರೀರದ ನಾಚಿಕೆಯನ್ನು ಕಳೆದುಕೊಂಡು ದಿಗಂಬರೆಯಾಗಿರುವೆ. ನನ್ನ ಮನಸ್ಸಿನ ಕತ್ತಲೆಯಾದ ಅಜ್ಞಾನವನ್ನು ಕಳೆದು ಪರಮಾತ್ಮನ ಒಳಗಾಗಿದ್ದೇನೆ. ಇಂಥ ವಿಲಕ್ಷಣ ಸ್ಥಿತಿಯಲ್ಲಿರುವ ನನ್ನನ್ನು ಏಕೆ ನುಡಿಸುವಿರಿ ತಾಯಂದಿರೇ ಎಂದು ಅಕ್ಕ ಮಹಾದೇವಿಯವರು ಈ ವಚನದ ಮೂಲಕ ಹೆಣ್ಣು ಮಕ್ಕಳಿಗೆ ಪ್ರಶ್ನಿಸುತ್ತಾರೆ. ಎಳೆಯಂದಿನಲ್ಲಿ ತಂದೆ ತಾಯಂದಿರ, ಯೌವನದಲ್ಲಿ ಕೈ ಹಿಡಿದ ಗಂಡನ, ಮುಪ್ಪಿನಲ್ಲಿ ಮಕ್ಕಳ ರಕ್ಷಣೆಯಲ್ಲಿ ಇರಬೇಕಾದ ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಎಂಬ ಮನುಧರ್ಮ ಸೂತ್ರವು ನಿಯಂತ್ರಿಸಿದ ಸಾಂಸಾರಿಕ ಚೌಕಟ್ಟನ್ನು ದಾಟಿ ಹೆಣ್ಣಿಗೆ ಇದರಿಂದಾಚೆ ಬೇರೊಂದು ಅಸ್ತಿತ್ವವು ವ್ಯಕ್ತಿತ್ವವು ಉಂಟು ಎಂಬುದನ್ನು ತನ್ನ ವೈಚಾರಿಕ ಹಾಗೂ ದಿಟ್ಟತನದ ನಡವಳಿಕೆಯ ಮೂಲಕ ಸಾಧಿಸಿ ತೋರಿಸಿದ ಅಕ್ಕ ಮಹಾದೇವಿ 12ನೆಯ ಶತಮಾನದ ಶರಣ ಚಳುವಳಿಯ ನಡುವೆ ಒಂದು ವಿಶಿಷ್ಟವೂ ಭಿನ್ನವೂ ಆದ ನಿಲುವಿನಿಂದ ಹೆಣ್ತನದ ಘನತೆ ಗೌರವಗಳ ಪ್ರತೀಕವಾಗಿದ್ದಾರೆ. ನಮಗೆ ಇಲ್ಲಿಯವರೆಗೆ ಅಕ್ಕ ಮಹಾದೇವಿಯವರ 430 ವಚನಗಳು ಲಭಿಸಿವೆ. ಕೊನೆಗೆ ಅಕ್ಕ ಮಹಾದೇವಿ ತನ್ನ ಇಷ್ಟ ದೈವ ಚನ್ನಮಲ್ಲಿಕಾರ್ಜುನನಲ್ಲಿ ಶ್ರೀಶೈಲದ ಕದಳಿವನದಲ್ಲಿ ಲಿಂಗೈಕ್ಯರಾದರು. ಈ ಅಮೂಲ್ಯವಾದ ವೇದಿಕೆಯ ಮೇಲೆ ನನಗೆ ಪ್ರಬಂಧ ಮಂಡನೆಯನ್ನು ಮಾಡಲು ಅವಕಾಶ ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.